Hi friends, welcome back to our channel. ಇವತ್ತು ನಾನು ಮಂಗಳೂರು ಬಜ್ಜಿ ಮಾಡಬೇಕಂತ ಅಂದ್ಕೊಂಡಿದ್ದೀನಿ ನೋಡಿ. ಕೊತ್ತಂಬರಿ, ಕರಿಬೇವು, ಹಸಿಮೆಣಸಿನ್ಕಾಯಿ ಮತ್ತು ಉಪ್ಪು, ಸೋಡಾ ಪುಡಿ, ಜೀರಿಗೆ ತೊಗೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಕಪ್ಪು ಮೊಸರು ತೊಗೊಂಡಿದ್ದೀನಿ. ಮತ್ತು ಮೈದಾ ಹಿಟ್ಟು ತೊಗೊತಿದ್ದೀನಿ ನೋಡಿ, ಎರಡು ಕಪ್ಪಷ್ಟು ಜರಡಿ ಇಟ್ಕೊಂಡಿದ್ದೀನಿ ಆಗಲೇ. ಇಟ್ಕೊಂಡು ಎರಡು ಕಪ್ಪಷ್ಟು ಮೈದಾ ಹಿಟ್ಟು ತಗೊಂಡು ಮತ್ತು ಕೊತ್ತಂಬರಿ, ಕರಿಬೇವು ಸೊಪ್ಪು ಎಲ್ಲ ಚೆನ್ನಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ ನೋಡಿ ಅದಕ್ಕೆ. ಮತ್ತು ಸ್ವಲ್ಪ ಉಪ್ಪು ಹಾಕ್ಕೊಳ್ತಿದ್ದೀನಿ, ಹಾಗೆ ಜೊತೆಗೆ ಸೋಡಾ ಪುಡಿ ಕೂಡ ಹಾಕ್ಕೊಳ್ತಿದ್ದೀನಿ. ಜೀರಿಗೆ ಕೂಡ ಹಾಕ್ತಿದ್ದೀನಿ ನೋಡಿ. ಸ್ವಲ್ಪ ಜೀರಿಗೆ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ. ಜೊತೆಗೆ ಹಸಿಮೆಣಸಿನ್ಕಾಯಿ ಕೂಡ ಹಾಕ್ತಾಯಿದ್ದೀನಿ. ಇವೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ನಾನೇನು ನೀರು ಹಾಕ್ಕೊಂಡಿಲ್ಲ ಕಲಸುವಾಗ, ಸ್ವಲ್ಪ ಮೊಸರು ಅಷ್ಟೇ ಹಾಕ್ಕೊಂಡಿದ್ದೀನಿ ನೋಡಿ. ಅರ್ಧ ಕಪ್ ಮೊಸರು ಹಾಕ್ಕೊಂಡಿದ್ದೀನಿ. ಮತ್ತು ಅದು ಹುಳಿ ಆಗುತ್ತೆ ಅಂತ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಎಲ್ಲ ಸೊಪ್ಪೆಲ್ಲ ಚೆನ್ನಾಗಿ ಮಿಕ್ಸ್ ಆಗೋವರೆಗೂ ಆಮೇಲೆ ನಾನು ಮೊಸರು ಹಾಕ್ಕೊತಾ ಇದ್ದೀನಿ ನೋಡಿ. ಅರ್ಧ ಕಪ್ ಹುಳಿ ಇರೋದ್ರಿಂದ ಅರ್ಧ ಕಪ್ ಹಾಕ್ಕೊತಿದ್ದೀನಿ. ಮನೇಲಿ ಮಾಡಿರುವಂಥ ಮೊಸರು ಇದು, ಅದಕ್ಕೋಸ್ಕರ ಅರ್ಧ ಕಪ್ ಹಾಕ್ಕೊಂಡಿದ್ದೀನಿ ನಾನು. ಮತ್ತು ಬೇರೆ ಅಂಗಡಿಯಲ್ಲಿ ಕೂಡ ಅರ್ಧ ಕಾಲು ಲೀಟ್ರ್ ಮೊಸರು ತರಿಸಿದ್ದೀನಿ, ಅದು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ ಇದಕ್ಕೆ. ಇದೆಲ್ಲ ಆದಮೇಲೆ ಅದನ್ನು ಆ್ಯಡ್ ಮಾಡ್ತೀನಿ ನೋಡಿ. ಫುಲ್ಲು ಕಂಪ್ಲೀಟಾಗಿ ಅರ್ಧ ಕಪ್ಪಷ್ಟು ಮೊಸರೆಲ್ಲ ಹಾಕ್ಕೊಂಡಿದ್ದೀನಿ. ನೀರು ಆ್ಯಡ್ ಮಾಡಿಲ್ಲ, ಅದಕ್ಕೋಸ್ಕರ ಮೊಸರಲ್ಲೇ ಮಾಡ್ತಾಯಿದ್ದೀನಿ ಇದನ್ನು. ನಿಮಗೆ ಬೇಕಿದ್ದರೆ ಸ್ವಲ್ಪ ನೀರು ಆ್ಯಡ್ ಮಾಡ್ಕೋಬೋದು, ನಾನು ನೀರು ಆ್ಯಡ್ ಮಾಡಿಲ್ಲ ಇದಕ್ಕೆ. ನೋಡಿ ಎಷ್ಟು ಚೆನ್ನಾಗಿದೆ, ಈ ಥರ ಬರಬೇಕು, ಈ ಹದಕ್ಕೆ ಬರಬೇಕು ನೋಡಿ, ಎಷ್ಟು ಚೆನ್ನಾಗಿರುತ್ತೆ. ಹಾಕೋಕ್ಕೂ ತುಂಬ ಚೆನ್ನಾಗಿರುತ್ತೆ, ಸಾಫ್ಟಾಗಿ ಕೂಡ ಬರುತ್ತೆ. ನಾನು ಆಗಲೇ ಆಲ್ರೆಡಿ ಮತ್ತೆ ಕಾಲು ಲೀಟ್ರ್ ಮಿಕ್ಸ್ ಮಾಡಿದ್ದೀನಿ, ಅದು ವಿಡಿಯೋ ಮಾಡೋಕ್ಕಾಗಲ್ಲ, ಸ್ಕಿಪ್ ಆಗಿದೆ, ನೀವು ಹಾಕ್ಕೋಬೋದು ನೋಡಿ. ಎಣ್ಣೆ ಕೂಡ ಕಾದಿದೆ, ಒಂದು ಸ್ವಲ್ಪ ಚೆನ್ನಾಗಿ ಎಣ್ಣೆ ಕಾದ ನಂತರ ನಾನು ನಿಮ್ಗೆ ಎಷ್ಟು ಎಣ್ಣೆ ಬೇಕೋ ಅಷ್ಟು ಹಾಕ್ಕೊಳ್ರಿ. ಯಾಕಂದರೆ ನೀವು ಎಷ್ಟು ಮಾ ಕ್ವಾಂಟಿಟಿ ಮಾಡಿರ್ತೀರೋ ಅದ್ರ ತಕ್ಕನಂತೆ ಎಣ್ಣೆ ಹಾಕ್ಕೋಬೋದು. ನಾನಿವಾಗ ಎರಡು ಕಪ್ಪು ಹಿಟ್ಟಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ ಅಷ್ಟೇ. ಅಳತೆ ಮಾಡಿ ಏನು ಹಾಕ್ಕೊಂಡಿಲ್ಲ, ಅಂದಾಜು ಮೇಲೆ ಹಾಕ್ಕೊಂಡಿದ್ದೀನಿ ನೋಡಿ. ಟೂ ಅವರ್ಸ್ ಹಾಗೆ ಬಿಟ್ಟಿದ್ದೆ, ಎಲ್ಲ ಹಿಟ್ಟೆಲ್ಲ ಕಲಸ್ಬಿಟ್ಟು ಟೂ ಅವರ್ಸ್ ಹಾಗೆ ಇಡಬೇಕು ಅದನ್ನು. ನಂತರ ಹಾಕ್ಕೋಬೇಕು, ಆವಾಗ ತುಂಬಾ ಮೃದುವಾಗಿ ಸಾಫ್ಟಾಗಿ ಬರುತ್ತೆ. ಇವಾಗ ಎಣ್ಣೆ ಕೂಡ ಕಾದಿದೆ ನೋಡಿ, ಸ್ವಲ್ಪ ಟೆಸ್ಟ್ ಮಾಡ್ತಿದ್ದೀನಿ, ಸ್ವಲ್ಪ ಬಿಟ್ಟು ಕಾದಿದೆ ಇಲ್ವಾ ಅಂತ ನೋಡ್ಕೊಳ್ಳೋಕ್ಕೆ. ನೋಡಿ ಚೆನ್ನಾಗಿ ಕಾದಿದೆ, ಹಾಕ್ಬಿಡೋಣ ಎಲ್ಲ ಬೋಂಡಸ್ ಇವಾಗೆಲ್ಲ ಹಾಕ್ಬಿಡೋಣ, ಚೆನ್ನಾಗಿ ಬರುತ್ತೆ ನೋಡಿ. ನಾನು ಒಂದೊಂದಾಗಿ ಚೆನ್ನಾಗಿ ಬಿಡ್ತಾ ಇದ್ದೀನಿ, ಯಾಕಂದರೆ ಮಾಡುವಾಗ ಸ್ವಲ್ಪ ಚಿಕ್ಕವು ದೊಡ್ಡವು ಅಂತ ಬಂದುಬಿಡುತ್ತೆ. ನಾನು ಒಂದೇ ಸೈಜಾಗಿ ಏನೂ ಮಾಡಿಲ್ಲ, ಎಲ್ಲ ಚಿಕ್ಕವು ಸ್ವಲ್ಪ ದೊಡ್ಡವು ಹಾಗೆ ಬಂದಿದ್ದಾವೆ. ಬಿಡುವಾಗ ಸ್ವಲ್ಪ ಜಾಸ್ತಿ ಸ್ವಲ್ಪ ಕಡಿಮೆ ಬಿದ್ದುಬಿಡ್ತಲ್ಲ, ಹಂಗಾಗಿ ಚಿಕ್ಕದು ದೊಡ್ಡದಾಗಿ ಬಾ ಹಂಗೆ ಎಣ್ಣೆಯಲ್ಲೇ ಬಿದ್ದುಬಿಟ್ಟಿದೆ ಅದು ಬೋಂಡ.
ಇರಲಿ, ಪರವಾಗಿಲ್ಲ, ಏನೂ ಆಗಲ್ಲ. ನಿಮಗೆ ಬೇಕಿದ್ದರೆ ಒಂದೇ ಹದದಲ್ಲಿ ಹಾಕ್ಕೋಬೋದು. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಒಂದಕ್ಕೊಂದು ಅಂಟ್ಕೊಂಡ್ಬಿಟ್ಟಿದೆ. ಯಾಕಂದರೆ ಅದು ಬಾಣಲಿ ಸ್ವಲ್ಪ ಚಿಕ್ಕದಿದೆ, ಅದಕ್ಕೋಸ್ಕರ ಜಾಸ್ತಿ ಹಾಕ್ಬಾರ್ದು. ಒಂದು ಎರಡು ಮೂರು ಅಷ್ಟೇ ಹಾಕ್ಬೋದು. ನಾನು ನಾಲ್ಕು ಐದು ಆ ಥರ ಹಾಕ್ಬಿಟ್ಟಿದ್ದೀನಲ್ಲ, ಅದಕ್ಕೋಸ್ಕರ ಒಂದಾಗಿ ಒಂದು ಅಂಟ್ಕೊಂಡ್ಬಿಟ್ಟಿದೆ. ನೋಡಿ, ತುಂಬ ಸಾಫ್ಟಾಗಿ ತುಂಬಾ ಚೆನ್ನಾಗಿ ಬರ್ತಿದೆ. ಸ್ವಲ್ಪ ಅಂಟ್ಕೊಂಡಿದ್ರಿಂದ ಕೆಳಗಡೆ ಸ್ವಲ್ಪ ಸೀದೋದಂಗಾಗಿದೆ, ಯಾಕಂದರೆ ಉರಿ ಜಾಸ್ತಿ ಇಟ್ಬಿಟ್ಟಿದ್ದೆ, ಅದಕ್ಕೋಸ್ಕರ. ನೀವು ಸ್ವಲ್ಪ ಉರಿ ಕಡಿಮೆ ಇಡಿ. ನಾನು ಮತ್ತೆ ಕಡಿಮೆ ಮಾಡಿದ್ದೀನಿ ಇವಾಗ. ಈ ಸಲ ತುಂಬ ಚೆನ್ನಾಗಿ ಬಂದಿದ್ದಾವೆ ಎಲ್ಲವೂ. ನೋಡಿ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಕೂಡ ಮಾಡಿ. ನೋಡಿ, ತುಂಬಾ ಚೆನ್ನಾಗಿ ಬರ್ತಿದೆ ಸಾಫ್ಟಾಗಿ. ನನಗಂತೂ ತುಂಬಾ ಇಷ್ಟ ಆಯಿತು. ಆವಾಗವಾಗ ಏನಾದರೂ ಮಾಡ್ತಾಯಿರ್ತೀನಿ ಮನೆಯಲ್ಲಿ ನಾನು. ಅವಾಗವಾಗ ಅಂತ ಏನಿಲ್ಲ, ತಿನ್ಬೇಕನ್ಸಿದ್ರೆ ಮಾಡ್ತಾಯಿರ್ತೀನಿ. ಈ ಥರದ್ದೆಲ್ಲ ಸ್ನ್ಯಾಕ್ಸ್ ಎಲ್ಲ ಸಂಜೆ ಟೈಮ್ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಸಂಜೆ ಟೈಮ್ಗೆ ಮಾಡ್ಕೊಂಡಿದ್ದೆ ನಾನು. ನಿಮಗೂ ಬೇಕಾದರೆ ಸಂಜೆ ಟೈಮಲ್ಲಿ ತಿಂದ್ರೇ ತುಂಬ ಚೆನ್ನಾಗಿರುತ್ತೆ ಇದು. ಅವಾಗೇ ಮಾಡಿಕೊಂಡ್ರೆ ಒಂಥರ ನೇಚರ್ಗೆ ತಕ್ಕಂತೆ ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ನೋಡಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ಮತ್ತೆ ಹೊಸ ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ತುಂಬಾ ಇಷ್ಟ ಆಯಿತು ನನಗಂತೂ, ನಿಮಗೂ ಇಷ್ಟ ಆಗುತ್ತೆ, ಒಂದು ಸಲ ಟ್ರೈ ಮಾಡಿ.